ಕಿತಾಪತಿ ಹೆಂಗ್ಸು.
ಸುಳ್ಳಿ, ಮೋಸಗಾರ್ತಿ, ಡ್ರಾಮಾ ಕ್ವೀನ್, ಡೌರಾಣಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಲೈವ್ ವಿಚಾರಗಳಿಗೆ ಸ್ವಾಗತ. ಟಾಪ್ 6 ಕಂಟೆಂಡರ್ಶಿಪ್ಗೆ ಸಂಬಂಧಪಟ್ಟಿರುವಂತಹ ಗೇಮ್ ಮುಕ್ತಾಯವಾಗಿದೆ. ಗೇಮ್ ಯಾವ ರೀತಿ ಇತ್ತು, ಯಾರು ಗೆದ್ರು, ಗೆದ್ಬಿಟ್ಟು ಯಾರು ಮುಂದೆ ಹೋದ್ರು ಪ್ರತಿಯೊಂದು ತಿಳಿಸ್ಕೊಡ್ತೀನಿ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಸ್ಕಿಪ್ ಮಾಡಿದ ವೀಡಿಯೋ ಕೊನೋರ್ಗು ನೋಡಿ. ಈ ವಾರದ 4ನೇ ಗೇಮ್ ಏನಿರುತ್ತೆ, ಆ ಮಗಕ್ಕೆ ನೀರು ಚೆಲ್ಲೋ ಗೇಮು. ಆ ಗೇಮಲ್ಲಿ ಧ್ರುವಂತರು ಮತ್ತು ಅಶ್ವಿನಿ ಅವರು ಒಂದಾಗಿ ಆಡ್ತಾರೆ, ಒಂದು ಟೀಮಲ್ಲಿ ಆಡ್ತಾರೆ. ಮತ್ತು ಇನ್ನೊಂದು ಟೀಮಲ್ಲಿ ಬಂದ್ಬಿಟ್ಟು ರಾಶಿಕ್ ಅವರು ಮತ್ತು ರಘು ಅವರು ಆಡ್ತಾರೆ. ಈ ಗೇಮಲ್ಲಿ ಖುದ್ದಾಗಿ ಗೆದ್ದಿದ್ದು ಅಶ್ವಿನ್ ಅವರು ಮತ್ತು ಧ್ರುವಂತ್ ಅವರು. ಅವರಿಬ್ಬರು ಗೆದ್ಬಿಟ್ಟು ಮುಂದಿನ ಒಂದು ಗೇಮ್ಗೆ ಕ್ವಾಲಿಫೈ ಆಗ್ತಾರೆ. ಸೋತಿರುವಂತಹ ರಘು ಅವರಾಗಿರ್ಬೋದು ಮತ್ತು ರಾಶಿಕ್ ಅವರಾಗಿರ್ಬೋದು, ರಾಶಿಕ್ ಅವರು ಈ ಗೇಮಿಂದ ಡಿಸ್ಕ್ವಾಲಿಫೈ ಆಗಿ ಆ ಟಾಪ್ 6 ಕಂಟೆಂಡರ್ ಇದೆಯಲ್ವಾ, ಅದರಿಂದ ಎಲಿಮಿನೇಟ್ ಆಗ್ತಾರೆ. ಆ ಗೇಮಲ್ಲಿ ಗೆದ್ದಿರುವಂತಹ ಧ್ರುವಂತ್ ಅವ್ರಿಗೆ ಮತ್ತು ಅಶ್ವಿನ್ ಅವ್ರಿಗೆ ಬಿಗ್ ಬಾಸ್ ಅವರು ಇನ್ನೊಂದು ಗೇಮ್ ಇಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಮೂರನೇ ಟಾಪ್ 6 ಕಂಟೆಂಡರ್ ಟಿಕೆಟ್ನ ಪಡ್ಕೊಳ್ಳೋದಕ್ಕೆ ಈಗಾಗಲೇ ಮನೆ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ಮತ್ತು ಕಾವ್ಯ ಅವರು ಎಲಿಜಿಬಲ್ ಆಗಿದ್ದಾರೆ. ಈಗ ಮೂರನೇವರಾಗಿ ಅದನ್ನ ಪಡ್ಕೊಳ್ಳೋದಕ್ಕೆ ಧ್ರುವಂತ್ ಅವರು ಮತ್ತು ಅಶ್ವಿನ್ ಅವರಿಗೆ ಬಿಗ್ ಬಾಸ್ ಅವರು ಒಂದು ಗೇಮ್ ಕೊಟ್ಟಿದ್ದಾರೆ. ಗೇಮ್ ಏನು ಅಂತ ಹೇಳಿದ್ರೆ, ಇಬ್ಬರಿಗೂ ಸಂಬಂಧಪಟ್ಟಿರುವ ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಬೋರ್ಡ್ಸ್ ಇರುತ್ತೆ, ಬ್ಲಾಕ್ ಬೋರ್ಡ್ ಇರುತ್ತೆ. ಸೊ ಆ ಬ್ಲಾಕ್ ಬೋರ್ಡ್ ಮೇಲೆ ಮನೇಲಿರುವಂತಹ ಪ್ರತಿಯೊಬ್ಬರು, ಅಂದರೆ ಕ್ಯಾಪ್ಟನ್ ಹೊರತುಪಡಿಸಿ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಆ ಬೋರ್ಡ್ ಮೇಲೆ ನಕಾರಾತ್ಮಕವಾಗಿ ಅಂದರೆ ನೆಗೆಟಿವ್ ಆಗಿ ಬರೀಬೇಕು. ಜಂಬ, ಕೊಬ್ಬು, ಅಹಂಕಾರ, ದುರಂಕಾರ, ಡೌರಾಣಿ. ಈ ವಿಡಿಯೋ ಮೊದಲನೇ ಕ್ಲಿಪ್ನಲ್ಲಿ ಆಗಿದ್ನಲ್ವಾ, ಸೊ ಕಾವ್ಯ ಅವರು ಬರೀತಾ ಇರ್ತಾರೆ ಅಶ್ವಿನಿಗೆ ಅವರಿಗೆ ಸಂಬಂಧಪಟ್ಟಿರುವಂತಹ ಬೋರ್ಡ್ ಮೇಲೆ. ಆ ರೀತಿ ನಕಾರಾತ್ಮಕವಾಗಿ ಬರೀತಾ ಇರಬೇಕು. ಪರ್ಟಿಕ್ಯುಲರ್ ಟೈಮ್ ಇರುತ್ತೆ. ಸೊ ಇವರಿಬ್ಬರಿಗೆ ಏನಿದ್ದಾರೆ ಪಾರ್ಟಿಸಿಪೇಟ್ ಮಾಡ್ತಿರುವಂತಹ ಈ ಗೇಮಲ್ಲಿ ಧ್ರುವಂತವ್ರಿಗೆ ಮತ್ತು ಅಶ್ವಿನಿ ಅವ್ರಿಗೆ ಒಂದು ಹೆಲ್ಮೆಟ್ ಇರುತ್ತೆ. ಹೆಲ್ಮೆಟ್ ಮೇಲೆ ಎರೇಸರ್ ಅಂದರೆ ಒಂದು ಬ್ರಷ್ ಥರ ಇರುತ್ತೆ. ಆ ಬ್ರಷಲ್ಲಿ ಕೈನ ಸಹಾಯವಿಲ್ಲದೆ ತಲೆಯಲ್ಲೇ ಓಡಿಸ್ಬೇಕು ಅದನ್ನು. ಅವರು ಬರೀತಾ ಇರೋ ನೆಗೆಟಿವ್ ಕಾಮೆಂಟ್ಸ್ನ, ನೆಗೆಟಿವ್ ಬರವಣಿಗೆನ ಇವರು ತಲೆಯಲ್ಲಿರುವಂತಹ ಬ್ರಷ್ ಮೂಲಕ ಓಡಿಸ್ಬೇಕು, ಎರೇಸ್ ಮಾಡಬೇಕು. ಈ ಗೇಮಲ್ಲಿ ಅಶ್ವಿನಿ ಅವರ ಬೋರ್ಡ್ ಮೇಲೆ ಬರೆದಿದ್ದು ಸಿಕ್ಕಾಪಟ್ಟೆ ಗಿಲ್ಲೂರು ಮತ್ತು ಕಾವ್ಯ ಅವರು ಸಿಕ್ಕಾಪಟ್ಟೆ ಬರೀತಾ ಇರ್ತಾರೆ. ಅದೇ ರೀತಿ ಧ್ರುವಂತ್ ಅವ್ರಿಗೆ ಸಂಬಂಧಪಟ್ಟಿರುವಂತಹ ಬ್ಲಾಕ್ ಬೋರ್ಡ್ ಮೇಲೆ ಈ ಕಡೆ ರಾಶಿಕ್ ಅವರು, ರಘು ಅವರು, ರಕ್ಷಿತಾ ಶೆಟ್ಟಿ ಅವರು ಸಿಕ್ಕಾಪಟ್ಟೆ ಬರೀತಾನೆ ಇರ್ತಾರೆ. ಪರ್ಟಿಕ್ಯುಲರ್ ಟೈಮ್ ಒಳಗಡೆ ಅಂದರೆ ಬಿಗ್ ಬಾಸ್ ಕಡೆಯಿಂದ ಒಂದು ಸೈರನ್ ಬರೋ ಒಳಗಡೆ ಯಾರ ಬೋರ್ಡ್ ಮೇಲೆ ಕಡಿಮೆ ಓಡಿಸಿರುತ್ತೋ, ಲೆಸ್ ಪದಗಳಿರುತ್ತೋ ಅವರೇ ಈ ಗೇಮ್ನ ವಿನ್ನರ್ ಆಗಿರ್ತಾರೆ. ಸೊ ಬಿಗ್ ಬಾಸ್ ಸೈರನ್ ಬರೋ ಒಳಗಡೆ ಸಿಕ್ಕಾಪಟ್ಟೆ ಕಷ್ಟಪಟ್ಟರು ಕಾವ್ಯ ಅವರು ಮತ್ತು ಗಿಲ್ಲಿ ಅವರು ಅಶ್ವಿನ್ ಅವ್ರನ್ನ ಸೋಲಿಸ್ಬೇಕು ಅಂತ. ಬಟ್ ಟೈಮ್ ರಿವರ್ಸ್ ಆಗಿದೆ. ಆಡ್ತಿರುವಂತಹ ಪ್ರತಿಯೊಂದು ಗೇಮಲ್ಲೂ ಅವ್ರಿಗೆ ಪಾಸಿಟಿವ್ ಆಗಿ ಆಗ್ತಿದೆ. ಎಷ್ಟೇ ಕೆಟ್ಟದಾಗ ಮಾಡೋಕೆ ಹೋದ್ರೂ ಅವ್ರಿಗೆ ಪಾಸಿಟಿವ್ ಆಗಿ ಟರ್ನ್ ಆಗ್ತಿದೆ. ಈ ಒಂದು ಗೇಮ್ನ ಗೆದ್ದು ಟಾಪ್ 6 ಕಂಟೆಂಡರ್ ಫೈನಲ್ ಗೇಮ್ನ ಆಡೋದಕ್ಕೆ ಮೂರನೇವರಾಗಿ ಜಾಯ್ನ್ ಆಗಿರೋದು ಇಲ್ಲಿ ಅಶ್ವಿನಿ ಗೌಡ ಅವರು. ಸೊ ಇವಾಗ ಆ ಒಂದು ಟಾಪ್ 6 ಕಂಟೆಂಡರ್ ಗೇಮ್ನ ಆಡೋದಕ್ಕೆ, ಫೈನಲ್ ಗೇಮ್ನ ಆಡೋದಕ್ಕೆ 3 ಜನ ಆಯ್ಕೆ ಆಗಿದ್ದಾರೆ. ಒಂದು ಕ್ಯಾಪ್ಟನ್ ಆಗಿರುವಂಥ ಧನುಷ್ ಅವರು, ಕಾವ್ಯ ಅವರು, ಮೂರನೇದಾಗಿ ಅಶ್ವಿನಿ ಅವರು ಜಾಯ್ನ್ ಆಗಿದ್ದಾರೆ. ಇಲ್ಲಿ ಸೋತಿರುವಂತಹ ಧ್ರುವಂತ್ ಅವರು ನೆಕ್ಸ್ಟ್ ಗೇಮಲ್ಲಿ ರಘು ಅವ್ರ ಜೊತೆ ಮುಖಾಮುಖಿ ಆಗ್ತಾರೆ. ಅವರಿಬ್ಬರಲ್ಲಿ ಯಾರು ಗೆಲ್ತಾರೋ ನಾಲ್ಕನೇವರಾಗಿ ಇನ್ನೊಬ್ರು ಮುಂದೆ ಹೋಗ್ತಾರೆ. ನನಗಿಲ್ಲಿ ವೈಯಕ್ತಿಕವಾಗಿ ಇಷ್ಟವಾಗ್ತಿರೋ ವಿಚಾರ ಏನು ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅಂತ ಬಂದಾಗ ಅವ್ರನ್ನ ಪ್ರತಿಯೊಬ್ಬರು ಟಾರ್ಗೆಟ್ ಮಾಡ್ತಿದ್ದಾರೆ ಮನೆಯಲ್ಲಿ.
ಸೊ ಅದನ್ನೆಲ್ಲ ಮೀರಿಸಿ ಅವ್ರ ರೀತಿ ಒಂದು ಪರ್ಫಾರ್ಮೆನ್ಸ್ ಕೊಟ್ಟು ಆ ಥರ ಒಂದು ಟಾಪ್ ಹೋಗಿ ನಿಂತ್ಕೊಂತಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಮಾತನಾಡ್ತಿರುವಂತಹ ಪ್ರತಿಯೊಬ್ಬರು ಮೂಲೆ ಸೇರ್ತಿದ್ದಾರೆ, ಮಾತುಗಳು ಅನ್ಸ್ಕೊಂತಿರೋರು ಇವಾಗ ಟಾಪಲ್ಲಿ ಹೋಗಿ ಕೂತ್ಕೊಂತಿದ್ದಾರೆ. ಇಷ್ಟೇ ಬಿಗ್ ಬಾಸ್ ಆಟ. ಸ್ನೇಹಿತರೆ, ನಿಮ್ಗೆ ಯಾವ ರೀತಿ ಅನ್ನಿಸ್ತಿದೆ? ಸೊ ಪ್ರತಿಯೊಬ್ಬರು ಧ್ರುವಂತವ್ರನ್ನ ಮತ್ತು ಅಶ್ವಿನವ್ರನ್ನ ಮೂಲೆ ಸೇರಿಸ್ತಿದ್ದಾರೆ. ಬಟ್ ಇವರು 4 ಜನ, 5 ಜನ, 6 ಜನ ಏನಿದ್ದಾರೆ, ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಪರ್ಸ್ನಲಾಗಿ ಮಾತಾಡೋ ಟಾರ್ಗೆಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸಿ, ಗೇಮು ಅಂತ ಬಂದಾಗ ಯಾರು ಚೆನ್ನಾಗಿ ಆಡಿದ್ರೆ ಅವ್ರನ್ನೇ ಹೊಗಳ್ಬೇಕು. ನಾವು ಒಬ್ಬರ ಬಗ್ಗೆನೇ ಮಾತನಾಡ್ತಿದ್ರೆ ಅದು ಅವ್ರಿಗೆ ಬಕೆಟ್ ಹಿಡ್ದಂಗೆ ಇರುತ್ತೆ. ಸೊ ಚೆನ್ನಾಗಿ ಆಡಿದಾಗ ಚೆನ್ನಾಗಿ ಆಡಿದ್ದಾರೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. I think ನನಗೆ ಯಾಕೋ ಅನಿಸ್ತಿದೆ ಈ ಒಂದು ವಾರ, ಪರ್ಟಿಕ್ಯುಲರ್ಲಿ ಈ ಒಂದು ವಾರ ಧ್ರುವಂತ್ ಅವ್ರಿಗೆ ಮತ್ತು ಅಶ್ವಿನಿ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗ್ತಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಅಶ್ವಿನಿ ಅವರಾಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಆಟ ಯಾವ ರೀತಿ ಆಡ್ತಿದ್ದಾರೆ? ಸೊ ಅವ್ರನ್ನ ಮೂಲೆ ಸೇರಿಸ್ಬೇಕಂತಿರೋರು ಹೋಗ್ಬಿಟ್ಟು ಮೂಲೆ ಸೇರ್ತಿದ್ರೆ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಸೊ ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು ಪದೇ ಪದೇ ಬರ್ತಾನೆ ಇರುತ್ತೆ. ಕೀಪ್ ಸ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ಲೈವ್ ವಿಚಾರದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.